ಸಿಲಿಕಾನ್ ಸಿಟಿಯಲ್ಲಿ ಜನರು Okalipuram ಜಂಕ್ಷನ್ ಅಂದ್ರೆ ಅಯ್ಯೋ ಅಂತಾರೆ. ಯಾಕಂದ್ರೆ ಇಲ್ಲಿನ ಟ್ರಾಫಿಕ್ ಹಾಗೂ ಮಳೆ ಬಂದಾಗ ಆಗೋ ಕಿರಿಕಿರಿಯಿಂದ ವಾಹನ ಸವಾರರಿಗೆ ಇನ್ನಿಲ್ಲದ ಸಂಕಷ್ಟ ಇರುತ್ತೆ. ಆದ್ರೆ ಈ ಬಗ್ಗೆ ರೈಲ್ವೆ ಇಲಾಖೆ ಮಾತ್ರ ತಲೆ ಕೆಡಿಸಿಕೊಳ್ತಾ ಇಲ್ಲ. ಮುಗಿಸ್ಬೇಕಾದಂತಹ ಕಾಮಗಾರಿ ಮುಗಿತಾ ಇಲ್ಲ. ಇದರಿಂದಲೇ ಇಲ್ಲಿ ಸಮಸ್ಯೆ ನಿಲ್ತಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಆಮೆಗತಿಯಲ್ಲಿ ಕಾಮಗಾರಿ, ಸವಾರರು ಅಯ್ಯಯ್ಯೋ. ಮಿನಿಸ್ಟರ್ ಮಾತಿಗೂ ಕ್ಯಾರೆ ಅನ್ನದ ಅಧಿಕಾರಿಗಳು. ಸಿಲಿಕಾನ್ ಸಿಟಿಯಲ್ಲಿ ಸಮಸ್ಯೆಗಳ ಆಗರವೇ ಎದ್ದು ಕಾಣ್ತಿದೆ. ದಿನ ಬೆಳಗಾದ್ರೆ ಒಂದಲ್ಲ ಒಂದು ಸಮಸ್ಯೆಯಿಂದ ಸಿಟಿ ಮಂದಿ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಅದರಲ್ಲೂ ಕಾಮಗಾರಿಗಳಿಂದ ಅನುಭವಿಸೋ ಕಷ್ಟ ಅಷ್ಟಿಷ್ಟಲ್ಲ ಬಿಡಿ. ಆದಷ್ಟು ಬೇಗ ಕಾಮಗಾರಿ ಮುಗಿಸ್ತೀವಿ ಅಂತ ಹೇಳಿ ವರ್ಷಗಳೇ ಉರುಳಿದ್ರೂ ಜನ ಸಂಕಷ್ಟ ಅನುಭವಿಸೋದು ಕಡಿಮೆಯಾಗಿಲ್ಲ. ರೈಲ್ವೆ ಇಲಾಖೆಯಿಂದ ರಾಜೀವ್ ಗಾಂಧಿ ಅಷ್ಟಪಥ ಕಾರಿಡಾರ್ ಅಡಿಯಲ್ಲಿ ಓಕುಳಿಪುರಕ್ಕೆ ಸಂಪರ್ಕಿಸೋ ಕಾಮಗಾರಿ ನಡೀತಾ ಇದೆ. ನಾಲ್ಕು ಅಂಡರ್ಪಾಸ್ಗಳನ್ನ ಈಗಾಗಲೇ ಮಾಡಿ ಮುಗಿಸಿದೆ. ಆದ್ರೆ ಇನ್ನುಳಿದ ಕಾರ್ಯವನ್ನ ರೈಲ್ವೆ ಇಲಾಖೆ ಮಾಡಲು ಹೆಣಗಾಡ್ತಾ ಇದೆ. ಆದ್ರೆ ಈ ಕಾರ್ಯ ಸುಮಾರು ಎರಡು ಮೂರು ವರ್ಷಗಳಾದ್ರೂ ಮುಗುದಿಲ್ಲ. ಆಮೆಗತಿಯಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಇದರಿಂದ ಅಲ್ಲಿದ್ದ ಚರಂಡಿಗಳೆಲ್ಲ ಮುಚ್ಚೋಗಿದ್ದು, ಮಳೆ ಬಂದ್ರೆ ನೀರು ಹೋಗಲಾರದೆ ರಸ್ತೆಯಲ್ಲೇ ನೀರು ನಿಲ್ಲೋದ್ರಿಂದ ನರಕ ದರ್ಶನವಾಗ್ತಿದೆ.
ಟ್ರಾಫಿಕ್ ತುಂಬ ಆಗುತ್ತೆ ಮೇಡಮ್. ಮಳೆ ಬಂದರೆ ಇಲ್ಲಿ ನೀರು ತುಂಬ್ಕೊಂಡ್ಬಿಡ್ತದೆ, ತುಂಬ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಮೇಡಮ್. ಮೇಡಮ್ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಇವಾಗ ಇಲ್ಲಿ ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ಬರೀ ಅಲ್ಲಿ ವಿಜಯನಗರದಿಂದ ಇಲ್ಲಿಗೆ ಬರೋಕ್ಕೆ ಕರೆಕ್ಟಾಗಿ ಒಂದು ಅವರ್ ಆಗುತ್ತೆ ಮೇಡಮ್. ಅದು ಜಲ್ದಿ ಜಲ್ದಿ ಸ್ವಲ್ಪ ಮಾಡಿದ್ರೆ ಕ್ಲಿಯರ್ ಆಗುತ್ತಲ್ಲ ಮೇಡಮ್.
ಇನ್ನು ಈ ಬಗ್ಗೆ ಸ್ಥಳೀಯ ಶಾಸಕ ಹಾಗೂ ಸಚಿವ ದಿನೇಶ್ ಗುಂಡೂರಾವ್ ಕಳೆದ ವರ್ಷ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಆದಷ್ಟು ಬೇಗ ಕಾಮಗಾರಿ ಮುಗಿಸಬೇಕು ಅಂತ ಸೂಚಿಸಿದ್ರು. ಆದ್ರೆ ಹೇಳಿ ವರ್ಷವಾಯ್ತು, ಕಾಮಗಾರಿ ಮಾತ್ರ ಮುಂದಕ್ಕೆ ಹೋಗಿಲ್ಲ.
ಟ್ರಾಫಿಕ್ ತುಂಬಾ ಆಗುತ್ತೆ, ಬಟ್ ಕೇಳೋರು ಯಾರು ಇಲ್ವಲ್ಲ. ಕೇಳೋರು ಇದ್ದರೆ ಅದನ್ನು ಮಾಡ್ಬೋದಾಗಿತ್ತು. ಅದು ಒಂದೊಂದು ಒಂದೊಂದು ಸರಿ ಒಂದೊಂದು ಥರ ಟ್ರಾಫಿಕ್ ಆಗುತ್ತೆ ಮೇಡಮ್. ಅದೇ ವೆಹಿಕಲ್ ರಿಪೇರಿ ಆದರೆ ಮಾತ್ರ ಆ ಥರ ಆಗುತ್ತೆ. ಇಲ್ಲ ಸಿಗ್ನಲ್ ಏನಾರ ಜಾಸ್ತಿ ಹೊತ್ತು ವೆಹಿಕಲ್ ಜಾಸ್ತಿ ಇದ್ದರೆ ಹೌದು ನೀರು ನಿಂತ್ಕೊಳ್ಳುತ್ತೆ. ಅದೆಲ್ಲ ನೀರು ನಿಂತ್ಕೊಂಡಾಗಂತ ಇನ್ನೂ ಹೆವಿ ಇದಾಗುತ್ತೆ. ಆ ನೀರು ನಿಲ್ಲೋದಕ್ಕೆ ನೀರು ಸರ ಸಲೀಸಾಗಿ ಹೋಗೋಕ್ಕೆ ಇದು ಮಾಡಿಲ್ಲ ಅದು, ಹಂಗಾಗಿ ಇದು ಮಾಡ್ತಾಯಿದ್ದಾರೆ ಅಷ್ಟೇ.
ಒಟ್ನಲ್ಲಿ okalipuram ಅಂಡರ್ಪಾಸ್ನಲ್ಲಿ ಓಡಾಡೋ ಜನರ ಟೈಮ್ ಸರಿಯಿಲ್ಲ ಅನ್ಸುತ್ತೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಸಮಸ್ಯೆ ಅನುಭವಿಸುವಂತಾಗಿದ್ದು, ಕಾಮಗಾರಿ ಮುಗಿಯುವವರೆಗೂ ಈ ಗೋಳಾಟ ತಪ್ಪಿದ್ದಲ್ಲ. Hamsa Shyamala, news eighteen, Bengaluru.